ನಾನು ಮೊದಲು ಬಹಳ ಬೈದಿದ್ದವನಿಗೆ ಖರೆ, ಈ ವಯಸ್ಸು ನೋಡ್ರೆ ಹಿಂಗೆ ಸರಿ ಬೇಕಾಗ್ಯದ.
ಹಾ.
ಆದ ಕಾರಣ ಅವ ನನ್ನ ಹಾ ಅವನು ನನ್ನ ಹಾಡಿಕಿದ್ದು ಅಂದ್ರ ಎಲ್ಲ ಕಡೆ ಜಗಳೇ. ಒಂದ್ ಜನ ಸುದ್ದ ಹಾಡಿ ನಾವು ಎಂಟು ಒಂಬತ್ತು ಹತ್ತು ಜಗಳೇ ಕೊಡ್ಸೋ ಮಂದಿ.
ಹಾ. ಹಾ.
ಅವ ಯಾರು ಅನ್ನೋ ನಾನು ಹತ್ತಿ ಬೀಳವನೇ.
ಹೌದ್.
ಆದ ಕಾರಣ ಜಗತ್ತಿನೊಳಗೆ ಹಾಲು ಮತದಾಗ ಚಾ ಕುಡಿಯಲ್ಲ ನಾವು.
ಏ ಅವ್ರ ಜೀಪ್ ತಟ್ಟಿ ನಮ್ಮ ಜೀಪ್.
ಇವ ಆತ ನೋಡಿ ಜಗಳಾಡ ಹೋಗ್ಬೇಕಾಯ್ತದ ನಾವ.
ಹಾ, ಒಟ್ಟು ಹೊಡೆದಾಟ ಹಚ್ಚಿ.
ಈಗ ಹೊಡೆದಾಡೋದು ಜಗಳಾಡಕ್ಕೆ ಯಾಕೆ ನಾನು ಜೋಡಿ ಯಾವ್ದ ಯಾವ ಮೇಳವ ಮೇಳ ಮೇಳ ಬೇರೆ ಮೇಳವ.
ಆದ. ಆವು.
ಅಫ್ಜಲ್ಪುರ ಪುಂಡ್ಲಿಕ ಸು ಮುಳ್ಯಾಳ ಸುಮಿತ್ರ ಮನಗಳು ಜಗಳ ಹೋಗೋ ಜಗಳೇ ಹತ್ತಾವ.
ಹಾ. ಮನಗುಳಿ ಸೋಮು ಹತ್ತವ, ನಮ್ಮದು ಜಗಳ ಚಾಲುನಿ.
ಅದಕ್ಕೆ ಹೇಳ್ತಲ್ಲ ಕಲಿಮೇಶ ನನ್ನ ನನಗೆ
ಈಗೆಲ್ಲ ಬಿಟ್ಟಾನ ಅವನು.
ನೀವು ಆತ ಸಿರ್ಸಲ್ ತರ್ಬೇಕಾಗಿರುತ್ತಲ್ಲ.
ಅವರು ಯಾರು ಅನ್ನಂಗಿಲ್ಲ, ಬಿಟ್ಟಾರ.
ಅದಕ್ಕೆ ಸತ್ಯ ಅಮಸಿದ್ದ ಮಾಳಿಂಗರಾಯ ಅಂದ್ರ ಒಂದ ಎರಡು ಕಣ್ಣಿದ್ದಂಗ.
ಹಾ.
ಉದ್ಧಾರ ಹಾಲ್ ಮತ್ತ ಉದ್ಧಾರ ಮಾಡ್ಲಕ್ ಮಂದಿಗೆ ಉದ್ಧಾರ ಮಾಡ್ಲಕ್ಕ ಅಟ್ರ ಪಗಡಿ ಜಾತಿಗೆ ಉದ್ಧಾರ ಮಾಡ್ಲಕ್ಕ ದೇವ್ರು ಹುಟ್ಟ್ಯಾವು.
ಹಾ. ಹುಟ್ಟ್ಯಾರಪ್ಪ.
ನಮ್ಮ ಕಲಾಗಟ್ಟೆ ಅಲ್ಲ, ಎಲ್ಲಾ ಭಕ್ತರು ಯಾಕೆ ಡೊಕ್ಕ ನಾಡ್ದ ಗೌಡ ಗೌಡ ಗಾಣಿಗ್ಯಾರ ಅವನಿಗೆ ಉದ್ಧಾರ ಮಾಳಿಂಗರೇ ಮಾಡ್ದಿಲ್ಲ, ಅಷ್ಟ ಐಶ್ವರ್ಯ ಕೊಟ್ಟಿಲ್ಲ ಅವನಿಗೆ.
ಅಲ್ಲ. ಹಾ. ಹಾ, ಮಾಡ್ದಲ್ರಿ. ಕೊಟ್ರಿ.
ಹೊನ್ನ ಗುಟ್ಟಿಗೆ ಗೌಡ ಮಗ ಸಾಕಿದ ಮಗ ಬುಳ್ಳಪ್ಪ ಮಕ್ಕಳಿಂದ ಗೌಡ ತಿರುಗುತ್ತಿದ್ದ, ಅವನು ಉದ್ಧಾರ ಮಾಡ್ದಿಲ್ಲ.
ಹಾ. ಮಾಡಿದ್ರ.
ಅದಕ್ಕೆ ಒಂದೊಂದು ಕುಟುಂಬ ಒಂದೊಂದು ಜನ್ಮದಾಗ ಅವ್ರು ಉದ್ಧಾರ ಮಾಡೋ ಕಾಲ ಬಂದಾರ.
ಹೌದು.
ಅದಕ್ಕೆ ಬಹಳ ಮಾತಾಡೋ ವಿಷಯ ಇಲ್ಲ. ಇವು ನಾವು ಡೊಳ್ಳು ಇಲ್ಲ ನೀವು ಸಿದ್ದಪ್ಪ ಮಾಸ್ತರ, ನಮ್ಗೆ ಏನೂ ಇಲ್ಲ ನಾವು.
ಹೌದು.
ಆದ ಕಾರಣ ಅದಕ್ಕೆ ಯಾರಿಗೆ ಏನದು ಎಲ್ಲರ ಕತಿ ಗೊತ್ತದ ನಿಮ್ಗೆ. ಅಮೋಘ ಏನದ ಕತಿ ನಿಮಗೆಲ್ಲ ಗೊತ್ತದ.
ಗೊತ್ತದ್ರಿಪ್ಪ.
ಮಾಳಿಂಗರ ಏನ್ ನಿಮ್ಗೆಲ್ಲ ಸಂಪೂರ್ಣ ಗೊತ್ತದ.
ಗೊತ್ತದ.
ಎಟ್ಟೆ ನಮ್ಮ ಬಾಯಿಲಿ ಏನ್ ಕೇಳ್ಬೇಕು ಅನ್ನೋದು ಅಟ್ಟೆ ವಿಚಾರ ಇರ್ತದೆ ನಿಮ್ಗೆ. ಖರೆ ಯಾರು ತಪ್ಪು ಹೇಳ್ತಾರ ಯಾರು ತಪ್ಪು ಹಾಡ್ತಾರ ಅನ್ನೋದು ನೀವೆಲ್ಲ ತಿಳ್ಕೊಂಡಿರಿ.
ಹಾ. ಹೌದ್. ಹೌದು.
ಅದಕ್ಕೆ ದೇವರೊಳಗೆ ಭೇದ ಮಾಡುವುದಿಲ್ಲ. ಅದಕ್ಕೆ ಯಾಕೆ ಏನೋ ಪ್ರಶ್ನೆ ಏನ್ರೆ ಹೇಳ್ತಾನ ನಮ್ಮ ಸಿದ್ದಪ್ಪ ಮಾಸ್ತರ್ ಅಂತ ಮಾಡಿದ ನಾ.
ಮಾಡಿದೆವು.
ಅದಕ್ಕೆ ಶಾಡ್ ಬಾಬಾನೇ ಇವ್ರಿಗೆ ಸಿಕ್ಕಿಲ್ಲ.
ಸಿಕ್ಕಿಲ್ಲ ಅಂದ್ರೆ ಇರ್ಲಿ ಬಿಡ್ರಿ ಅದು.
ಆ ಬಾಬಾನೇ ಬೇರೆ ನಾವ.
ಖರೆ ಅವ್ರು ಹೇಳುದು ಬಾಬಾಗಳ ಹೆಸರೇ ಬೇರೆ ಅತ್ತ. ಅವ್ರ ಕಿವಿ ಹರಕ್ಕ ಹಿಂಗ ಹೊಳ್ಳಿ ಸುತ್ತ ಹೊಡಿತಾರತ್ತ.
ಅವ ಹೇಳ್ದ ಕಿವಿ ಇಲ್ಲ ಕಿವಿ ಒಬ್ ಒಬ್ಬಂದು ಹೇಳ್ಯಾನ ಕಿವಿ ಹರಕಿದ್ದೋತ ಅವನೇ.
ಹಾ. ಹಾ.
ಯಾಕಿಲ್ಲ ಅವನೇ ಹೇಳ್ತ ಹರ ಒಬ್ಬನ ಕಿವಿ ಹರಕಿತ್ತ ಅವನೇ ಬಾಬಾ.
ಅವನೇ. ಅವನೇ ಬಾಬಾ.
ಇದು ಅವ ಖರೆ ಹೇಳ್ಯಾನಲ್ಲ, ಸಣ್ಣವಲ್ಲ ಕಿವಿ ಹರಕಿದ್ದ ಯಾನ್ ಅಂದ ಅವನೇ ಬಾಬಾ.
ಅವನೇ ಬಾಬಾ.
ಅವನು ನಾವ್ಯಾಕೆ ಸುಳ್ಳು ಅನ್ಬೇಕು? ಅರಿಪಾಳಕ್ಕೆ ತಗದಿಗೆ ಹಚ್ಚವ್ರೇನು?
ಹಾ. ಹಾ, ಖರೇನೆ ಅದದು.
ನಿನಗೂ ಗೊತ್ತಿಲ್ಲ ಅಂತೇವ್ ನೋಡಂತ ನಾವು.
ನಿನಗೆ ಗೊತ್ತಿಲ್ಲ, ನಾವು ಹೋಗ್ದೇವ್ ತೋ ಶಾಡ್ ಬಂದ್ಬಿಡು.
ಹೋಯ್ ಬರ್ರಿ.
ಶಾಡ್ ನೀವು ಮರಾಠದಾಗ ಏನತ್ತೀರಿ? ಹುಲ್ಲಿಗೆ
ಗೌತಮ್.
ಗೌತತ್ತೀರಿಲ್ಲ? ಶಾ ಅವ ಶಾಡ್ ಅಂದ್ರೆ ಸಿದ್ದಪ್ಪ ಮಾಸ್ತರ್ ಹುಲ್ಲಿಗೆ ತರ್ತಾನ.
ಶಾಡ್ ಹುಲ್ಲು ಬಿ ಅಂತ.
ಶಾಡ್ ಹುಲ್ಲು ಅಂದ್ರೆ ಗಿಡ್ಡ. ಹಾ ಹಾ ಈಗ ಅನ್ಕಿ ಹುಲ್ಲು ಹಚ್ಚಾರ ನೋಡಿ, ಅದ್ರ ಮೇಲೆ ಆಗ್ತದ.
ಹತ್ತಿ ಕಸ.
ಆದ ಕಾರಣ ಎಲ್ಲ ನೋಡು, ಎಲ್ಲ ತಾಯಿ ಹೊಟ್ಟೆ ಕಲ್ತ ಯಾರು ಬಂದಿಲ್ಲ, ಎಲ್ಲ ಎಲ್ಲರಿಗೂ ಬರಲ್ಲ.
ಹೌದ್. ಬರ್ಲ.
ನಾನೇ ಹೇಳ್ಬೇಕಂತ ನಿತ್ರ ಹಂಗೆ ಹುಟ್ಟ ಬೇಕಂತ ಬಹಳ ಕತ್ತಿ ದಮ್ಮವು ಹಾಲು ಮತ್ತು ಇಲ್ಲ ಹೇಳದ್ ನಿನಗನ ಸಾರ ಸ್ವಚ್ಛ ಹಾಲು ಮತ್ತ ನೀ ಟ್ಯಾವಲ್ ಹೊಡೆದು ಹೊಡೆದು ಹೇಳ್ತಿ, ರೊಕ್ಕ ಕೊಟ್ಟಿದ್ದು ಹಾಡ್ತೇವೆ ಹೊಲತ್ತೇನೋ ಆರ ಆರ ತನಕರೆ. ಸ್ವಚ್ಛ ಹಾಲು ಮತ್ತ ಬಿಚ್ಚಿ ಹೇಳೋದಕ್ಕಾಗಿ ಕಣ್ಣು ಹೋದು ಸಾರವಾಡ ಸಿದ್ದಪ್ಪನು.
ಹೌದ್.
ಅವ್ರ ಕಣ್ಣು ಯಾರು ಕೊಡ್ತೀರಿ? ಹೊಯ್ದು ಗಬ್ರ ಹಾಡ ಹೊಯ್ದು ಯಾರು ಸ್ವಚ್ಛ ಹಾಡ್ತವನು ಬಿಚ್ಚ ಹಾವು ಹೊಡೆದ್ರಿ. ಹಳ್ಯಾಗ ಬಿಚ್ಚಿ ಸ್ವಚ್ಛ ಹಾಲು ಮತ್ತೆ ಬಿಚ್ಚಿ ಹಾಡ್ತಿದ್ದವ ಸಾರವಾಡ ಸಿದ್ದಪ್ಪ.
ಹೌದ್.
ಹಾಡ್ಕೋತ ಪ್ರಶ್ನೆದಾಗೆ ಮಾಡ್ಕೋತ ಹೋಗ್ತಿದ್ದ, ಹರಿ ಹೊತ್ತು ಹೊಂಡತನ ಬಾರದ ಮುಂದೆ ಹೇಳ್ಕೋತೆ ಬರ್ತಿದ್ದ. ಹಂಗ ಸ್ವಚ್ಛ ಹಾಲು ಮತ್ತೆ ಹಾಡ್ತಿದ್ದ.
ಹೌದ್.
ನೀರಿನ ದೀಪ ಹಚ್ಚಿದವಣ ಧಾರವಾಡದಾಗ ನೀರಿನ ದೀಪ ಹಚ್ಚಿದತ್ತ.
ಏ ಅವ ಯಾರಪ್ಪ ನಾವು ನೀರಿನ ದೀಪ ಹಚ್ಚದ?
ಅದು ಹೇಳ್ತಾರ ಅಲ್ಲಿ ಧಾರವಾಡದಾಗ ಹೇಳ್ತಾರ. ನೀ ಎಂದ ಹೇಳಿದ್ರ ಕಣ್ಣು ಹೋಗ್ತಾವ. ನೀ ಜರ್ ಜರ್ ಹೇಳ.
ಅವ ನೀರಿನ ದೀಪ ಹಚ್ಚದ ತಿಕ್ಕೊಟ್ಟು ಹನುಮೇಶ್ವರ ಬಾಬಾ ಯಾವ
ಏ ಬಾಬಾನಗರ್ ನಗರ ನಗರಸಿದ್ದ.
ಬಾಬಾ ನಗ ನಗರ ಸಿದ್ಧ.
ಹೌದ್.
ಅವ ಸಿದ್ಧರು ಮಾಡ್ಯಾರ ಅವರು. ಹಾಡೋರು ಏನ್ ಮಾಡ್ತಾರಪ್ಪ, ಇಟ್ಟು ನಮ್ಕ ಸತ್ಯ ಹಾಡಿದ್ರು ಯಾರು? ಮನ್ವಿ ಮಹಾರಾಜರು, ಜೌರ್ ಗೌಡ್ರು, ಹೈನಾಳ ಚಂದ್ರ ಮುತ್ಯ, ಇವರು ಬಿಜ್ಜರಿ ಸ್ವಾಮಿ ಅವ್ರ ಹಿಂಜರ.
ಹೌದ್.
ಅದಕ್ಕೆ ಅವು ಹಾಡಿಗೆ ಹಿಂದಕ್ಕೆ ಬರೇ ಕರಿ ಪಸದ ಮೇಲೆ ಹಾಡ್ತಿರು. ಈಗ ಏನದ ಹೇಳಕ್ ಹೆಂಗಿದ್ರು ರೊಕ್ಕ ಜರ ಕೂಡ್ಲಿಲ್ಲ ಅಂದ್ರೆ ಹಾಡು ನಿಂತು ಅವ್ರ ರೊಕ್ಕ ಒಯ್ದು ಎಲ್ಲ ಪ್ರಪಂಚಕ್ಕೆ ಹಾಕಿ ಮಕ್ಕಳಿಕ್.
ಈಗ ಬಂದ್. ಹಾ.
ಅದಕ್ಕೆ ಈಗ ಹೆಂಗ್ ತಯಾರಾಗ್ಯಾವ, ಜೌರ್ ಗೌಡ್ರ ಹಾಡಕೊತ್ ಕೂತ್ರ ಮಾಳಿಂಗರಾಯನ ಕಟ್ಮಲಿ ಹೇಳ್ತಿತ್ತು ತಿಡಿತಿತ್ತು. ಎರಡು ಮೊಳಕಾಲಿಗೆ ಹಗ್ಗ ಕಟ್ಕೊಂಡ್ರೆ ಮೂರು ದಿನ ಕಾಲ್ ಮಾಡಿಲ್ಲ ಏನಿಲ್ಲ. ದೇಮ್ಮ ಹೊಲ್ಜಂತ ಕೂತು ಗುಡಿ ಮುಂದೆ ಭೇಟಿ ದಿನ ಅಂದ್ರೆ ಮೂರು ದಿನಕ್ಕೆ ಮುಂಡ ಶಿವಸಿ ದಿನ ಕಾಲು ಬಿಸ್ತಿರುತ್ತ.
ಹೌದ್.
ಕಾಲ್ ಮಾಡಿಲ್ಲ ನೀರಿಲ್ಲ, ಗುಡಿ ಮುಂದೆ ಕೂತು ಹಾಡೋದು ಲೆಕ್ಕ ಹಾಕಂದು ಅಂತ ಹಾಡೋದು ಮಾರು ಹಾಡಾಕರ ದೇವ್ರು ಹಿಡಿತವಪ್ಪ.
ಈಗ್ರಿ ಎರಡೆರಡು ಬಾಕ್ಸ್ ಫಿಲ್ಟರ್ ನೀರು ಅದು.
ಸಂದಿಗೊಮ್ಮೆ ನೀರು ಕುಡಿಯವ್ರು, ಎರಡೆರಡು ಬಾಕ್ಸ್ ನೀರು ಕುಡಿಯವ್ರು, ಹೋಗಿ ಕಾಲ್ ಮಾಡ್ದು ಬರೋರು, ಹೊಸ ಆದ್ರೆ ಮತ್ತೆ ಮರಿ ರೊಟ್ಟಿ ಉಳಿದು ತಿಂದು ಬರೋರು.
ಹೌದ್. ಹೌದ್. ಹಾ.
ಇಂಥವ್ರು ದೇವ್ರು ಹೇಳ್ತಾವ.
ಚಾ ತೊಗೊಂಬರತ್ತ ಹೇಳ.
ನಮ್ದೇನೆ ಸರಿ ಬಿಡು, ದೇವ್ರು ಸರಿ ಸತಿ ಇಲ್ಲ, ದೇವ್ರು ಬರಲ್ಲ ನಮ್ಮ ಸರಿ ದೇವ್ರು ಬರ್ತಾವ,
ಹೌದು.
ಅವ್ರು ಬರಲ್ಲ ಅಂಜಿ ನಮಗ ಅನ್ಸಿ.
ಅವು ಅಂಜಿ ಬರಂಗಿಲ್ಲ.
ಅದಕ್ಕೆ ಇಂಥ ಹಾಡಿಕೆ ಈಗ ಹಳ್ಯಾಗ ನೀವು ಯಾನ ಅಂದ್ರ ಸದ್ಯಕ್ಕೆ ಸ್ವಚ್ಛ ಹಾಲು ಮತ್ತ ಬಿಚ್ಚಿ ಅವ್ರದ್ದು ನೋಡಿದೆವು, ಹಿಂದಿಟ್ಟೆ ಮಾಡ್ತೇವೆ ಪದ ಮುಂದೆ ಅದು ಹಾಯಂಗಿಲ್ಲ ನಾವು. ಅದಕ್ಕೆ ನೀ ಎತ್ತಿ ಯಾಕೆ ಎಲ್ಲ ದಂಡಿಗೆ ಹಚ್ಚಲಾಗೆ ಅಂತ ಇವ ಆತನ.
ಏ ಹಂಗ ಬೆಳೆ ಹ್ಯಾಂಗ್ ಬರ್ತಾವ ಬರ್ತಾವ ಮಳಿ ಮೇಲೆ ಖರೆ.
ಮಳೆ ಮ್ಯಾಗ ಹೆಂಗ ಬರಲ್ರಿ?
ಭಾಳ ವಿಚಾರ ಮಾಡಲ್ಲ, ಬಂದ ಸ್ವಚ್ಛ ತಕ್ಕೋತ ಹೋಗಂಗಿಲ್ಲ. ಅದಕ್ಕೆ ಸತ್ಯ ಧರ್ಮದ ಮಾರ್ಗ. ಸತ್ಯ ಧರ್ಮರು ಯಾಕಂದ್ರೆ ಇವ್ರಿಗೆಪ್ಪ ಅಂದ್ರೆ ಸತ್ಯ ನೋಡಿದಾರ ಅಂತೇಳಿ ಸತ್ಯ ಧರ್ಮರು ಅಂದಾರ.
ಹಾ ಹೌದ್.
ಆ ಸಿದ್ದೋಟಿಗೆ ಮಾಡ್ಯಾರ ಅಂತೇಳಿ ಸಿದ್ಧರ ಮಕ್ಕಳು ಅಂದಾರ ಇವ್ರಿಗೆ.
ಹೌದ್.
ಅದಕ್ಕೆ ಬಹಳ ಮಾತಾಡಿ ಬಹಳ ಗದ್ದಲ ಮಾಡಿ ಹೊಲಸಿ ಬೇಯ್ದಾಡಿ ಅವ ಸಿದ್ದಪ್ಪ ಮಾಸ್ತರ್ ಶಾಣೆ ಅಂತೇಳಿ ಜಗ್ಗಿ ಹಿಡಿತಾನ.
ಹಾ.
ನೀ ಅಂದಂಗ ಅವನಿಗೆ ಸಳ್ಳಿ ಬಿಟ್ಟು ಸುಮ್ಮನೆ ಕುಂಡ್ರಲ್ಲ ಅವ.
ಹೌದ್.
ಬಡಿತಾನೇನೋ ನನಗೆ ಬೈಲಿಗೆ ದೇವ್ರಿಗೆ ಬೈದ್ ಬಿಡೋನು.
ಹಾ. ಒಟ್ಟು ಮಂದಿಗೆ.
ಅದಕ್ಕೆ ಹೇಳ್ತಾನೆ ಇದು ಹಿಂಗಾನವ ಅಂದ್ರ ಆ ಸ್ವಭಾವ ಏನಮ್ಮ ಇರ್ತದ ಮನುಷ್ಯನ್ ಹೋಗಂಗಿಲ್ಲ. ಅದು ಹಾಯ್ದೆ ಅಲ್ಲಿ ಹೋಯ್ದಾಗತ್ತ.
ವರ್ಷ ಒಂದ್ ಮ್ಯಾಲ ತರಿಸ್ತೇವೆ, ಬರೀ ಹಿಂಗ ಬಂಡೆ ಹೊಡ್ ಹೊಡೆದು ಹೋಗ್ತೀರಿ ನೀವು ನಮ್ಗೆ.
ಮತ್ತೊಂದ್ ಮಳೆ ಯಾವ ತರ್ತಿ?
ಚಂದ ಒಂದು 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 ಇದ್ದಾಗ ಬಿಚ್ಚೋದು ಹೋಗು.
ನಾ ಶಿವ ನನಗೇನ್ ತರ್ಸಿದ್? ಇಪ್ಪತ್ತೆರಡು ವರ್ಷ ಹಿಂದೆ ಬಂದಿದ್ದ ಇಲ್ಲಿ. ಇಪ್ಪತ್ತು ವರ್ಷ ನಿನ್ ಕಣ್ಣ ಕಾಣಿಸಿಲ್ಲ, ಒಮ್ಮೆ ಕರ್ಸಿಲ್ಲಿ.
ಬಂದಿದ್ದೆ ತೆಳಗ್ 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 ಬಂದೆ, ತೆಳಗಿನ ಬಂದೆ, ತೆಳಗಿನ ಬಂದೆ.
ಹಾ, ಇಪ್ಪತ್ತೈದು ವರ್ಷ ಆಯ್ತು. ಹಾ, ಸುರೇಣ ಮಾಸ್ತರ್ ಒಮ್ಮೆ ತರ್ಸಿರಿ.
ಹಾ ಹಾ ಹಾ.
ಇಪ್ಪತ್ತೈದು ವರ್ಷ ನಿಮ್ಮ ವಯಸ್ಸಾಗಿ ಹೋಯ್ತು, ನಿಂದ ಹೊಳ್ಳಿ ಕರ್ಸಿ ಈಗ ಕರ್ಸಿರಿ.
ಆತ ನೋಡಿ.
ಹಾ? ಸತ್ಯ ಧರ್ಮರ ಮಾರ್ಗವ ನಮ.